ಹಂಚಿನಾಳದಲ್ಲಿ ಸಂಭವಿಸಿರುವ ಬೆಂಕಿ ದುರಂತಕ್ಕೆ ಇನ್ನೂ ಕೂಡ ಕಡಿವಾಣ ಹಾಕೋಕೆ ಸಾಧ್ಯವಾಗ್ತಿಲ್ಲ. ಸತತ ಹದಿನಾಲ್ಕು ತಾಸುಗಳಿಂದ ಕಾರ್ಯಾಚರಣೆ ಮುಂದುವರೆದಿದ್ರೂ ಕೂಡ ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸೋಕೆ ಸಾಧ್ಯವಾಗ್ತಿಲ್ಲ. belagavi ಜಿಲ್ಲೆ ಸವದತ್ತಿ ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ಬೆಂಕಿ ಅವಘಡ ಸಂಭವಿಸಿದ್ದು, ಎಪ್ಪತ್ತು ಮನೆಗಳು, ಇಪ್ಪತ್ತೈದು ಬಣವೆಗಳು, ಹದಿನಾಲ್ಕು ಜಾನುವಾರುಗಳು ಬೆಂಕಿಗೆ ಆಹುತಿಯಾಗಿದೆ. ಇನ್ನು ಮನೆಗಳಿಗೆ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿ ಸದ್ಯಕ್ಕೆ ನಂದಿಸಿದ್ದಾರೆ. ಆದರೆ ಹುಲ್ಲಿನ ಬಣವೆಗಳಿಗೆ ಹೊತ್ತಿರುವ ಬೆಂಕಿಯನ್ನ ನಿಯಂತ್ರಣಕ್ಕೆ ತರೋಕೆ ಇನ್ನೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ರಾತ್ರಿ ಇಡೀ ಬೀದಿಯಲ್ಲೇ ಜನರು ಜಾಗರಣೆ ಮಾಡುವಂತಹ ಪರಿಸ್ಥಿತಿ ಅನಿವಾರ್ಯವಾಗಿ ನಿರ್ಮಾಣವಾಗಿತ್ತು. ಇನ್ನು ಮನೆಗೆ ಬೆಂಕಿ ಹತ್ತಿದ ಹಿನ್ನೆಲೆಯಲ್ಲಿ ಇಪ್ಪತ್ತೈದು ಕುಟುಂಬಗಳು ಬೀದಿ ಪಾಲಾಗಿವೆ. ತಾತ್ಕಾಲಿಕವಾಗಿ ಆ ಕುಟುಂಬಗಳಿಗೆ ಶಾಲೆಯಲ್ಲಿ ಉಳಿದುಕೊಳ್ಳೋಕೆ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ದೃಶ್ಯದಲ್ಲಿ ಗಮನಿಸುತ್ತಿರಬಹುದಾಗಿದೆ, ಸತತ ಹದಿನಾಲ್ಕು ಗಂಟೆಗಳ ಕಾರ್ಯಾಚರಣೆ ಬಳಿಕವೂ ಬೆಂಕಿಯನ್ನ ಸಂಪೂರ್ಣವಾಗಿ ಹತೋಟಿಗೆ ತರೋಕೆ ಸಾಧ್ಯವಾಗ್ತಾ ಇಲ್ಲ. ಮನೆಗಳಿಗೆ ಹತ್ತಿದ್ದ ಬೆಂಕಿಯನ್ನ ಸದ್ಯಕ್ಕೆ ಆರಿಸಲಾಗಿದೆ. ಆದರೆ ಹುಲ್ಲಿನ ಬಣವೆಗಳಿಗೆ ಹತ್ತಿರುವ ಬೆಂಕಿಯನ್ನ ಸಂಪೂರ್ಣವಾಗಿ ನಂದಿಸೋಕೆ ಸಾಧ್ಯವಾಗ್ತಾ ಇಲ್ಲ. belagavi ಜಿಲ್ಲೆ ಸವದತ್ತಿ ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ಸಂಭವಿಸಿರುವ ಅಗ್ನಿ ಅನಾಹುತದ ದೃಶ್ಯಗಳು ಇವು. ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಶ್ರೀಕಾಂತ್, ಹೇಗೆ ಸಾಗ್ತಾ ಇದೆ ಏನು ಅಗ್ನಿಯನ್ನ ಶಮನ ಮಾಡುವ ಕಾರ್ಯಾಚರಣೆ, ಬೆಂಕಿಯನ್ನ ಹತೋಟಿಗೆ ತರೋಕೆ ಸಾಧ್ಯವಾಗಿದೆಯಾ?
ಆ ಸ್ಮಿತಾ, ಏನು ನಿರಂತರವಾಗಿ ಹದಿನಾಲ್ಕು ಗಂಟೆಗಳ ಕಾರ್ಯಾಚರಣೆಯನ್ನ ನಡೆಸುವ ಮೂಲಕ ಈಗ ಏನು ಗ್ರಾಮದ ಮನೆಗಳಿಗೆ ಆವರಿಸಿರುವಂತಹ ಏನು ಬೆಂಕಿ ಕೆನ್ನಾಲಿಗೆ ಏನಿದೆ ಅದನ್ನ ಸಂಪೂರ್ಣವಾಗಿ ನಂದಿಸಲಿಕ್ಕೆ ಆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಯಶಸ್ವಿಯಾಗಿರುವಂತದ್ದು. ಸುಮಾರು ಆ ಬಾಗಲಕೋಟೆ, belagavi, ಧಾರವಾಡ ಜಿಲ್ಲೆಗಳ ಸುಮಾರು ಹತ್ತಕ್ಕೂ ಹೆಚ್ಚು ಏನಂತಂದ್ರೆ ಅಗ್ನಿಶಾಮಕ ದಳ ಆ ವಾಹನಗಳು ಏನಂತಂದ್ರೆ ಈ ಬೆಂಕಿ ನಂದಿಸುವ ಕೆಲಸದಲ್ಲಿ ಭಾಗಿಯಾಗಿರುವಂತದ್ದು. ಇದೀಗ ಏನಂತಂದ್ರೆ ಸಂಪೂರ್ಣವಾಗಿ ಆ ಮನೆಗಳಿಗೆ ವ್ಯಾಪಿಸಿರುವಂತಹ ಬೆಂಕಿಯ ಕೆನ್ನಾಲಿಗೆಯನ್ನ ಸಂಪೂರ್ಣವಾಗಿ ನಂದಿಸಿರುವಂತದ್ದು. ಮತ್ತೊಂದ್ ಕಡೆ ಏನಂತಂದ್ರೆ ಈಗ ಉಳಿದಿರುವಂತದ್ದು ಏನಂತಂದ್ರೆ ಕೆಲವು ಬನಮೆಗಳಿಗೆ ಏನು ಬೆಂಕಿ ತಗುಲಿತ್ತು, ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಏನಂತಂದ್ರೆ ಬೆಂಕಿ ಇದೆ. ಆ ಅದಕ್ಕೆ ಇನ್ನೂ ಎರಡು ಗಂಟೆಗಳ ಕಾಲಾವಕಾಶ ಬೇಕು ಅನ್ನೋ ಮಾತನ್ನ ಅಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇರುವಂತಹ ಅಗ್ನಿಶಾಮಕ ದಳದ ಅಧಿಕಾರಿಗಳು ತಿಳಿಸಿರುವಂತದ್ದು. ಆ ಪ್ರಮುಖವಾಗಿ ಇನ್ನೊಂದು ವಿಚಾರವನ್ನ ಗಮನಿಸಬೇಕಾಗಿರುವಂತದ್ದು ಏನಂತಂದ್ರೆ ಏನು ಈ ಬೆಂಕಿಯ ಕೆನ್ನಾಲಿಗೆ ಆ ಪ್ರಥಮ ಬಾರಿಗೆ ಏನಂತಂದ್ರೆ ಗ್ರಾಮದ ಹೊರಗಡೆ ಏನು ಹೊಲದಲ್ಲಿ ಕಾಣಿಸಿಕೊಂಡಿತ್ತು. ತದಾದ ನಂತರ ಇದು ಇಡೀ ಗ್ರಾಮಕ್ಕೆ ವ್ಯಾಪಿಸಿಕೊಂಡು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಆ ಮನೆಗಳು ಮತ್ತು ಗುಡಿಸಲುಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದ್ರಿಂದ ಅಲ್ಲಿ ಇರ್ತಕ್ಕಂತ ಏನು ವಾಸವಾಗಿರ್ಲಿಕ್ಕೆ ಬೇಕಾದಂತ ಏನು ದಿನೋಪಯೋಗಿ ವಸ್ತುಗಳೇನಿದ್ವು ಅವು ಸಂಪೂರ್ಣವಾಗಿ ಏನಂತಂದ್ರೆ ಸುಟ್ಟು ಕರಕಲಾಗಿರೋದ್ರಿಂದ ಜನರು ಸಹ ಬಟ್ಟೆ ಮತ್ತು ಅವರ ಹೊದಿಕೆ ಸಂಪೂರ್ಣವಾಗಿ ಅದರಲ್ಲಿ ಬೆಂಕಿಗೆ ಆಹುತಿ ಆಗಿರೋದ್ರಿಂದ ಜನರು ಏನಂತಂದ್ರೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬಿದ್ದಿರುವಂತದ್ದು. ಇದೀಗ ಅವರಿಗೆ ಏನಂತಂದ್ರೆ ಅಲ್ಲಿಯ ಸ್ಥಳೀಯ ಸರ್ಕಾರಿ ಆಸ್ಪತ್ರೆ ಸರ್ಕಾರಿಯ ಒಂದು ಶಾಲೆಯಲ್ಲಿ ತಾತ್ಕಾಲಿಕವಾಗಿ ಅವರಿಗೆ ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಜನರೇ ಏನು ಅಲ್ಲಿ ಗ್ರಾಮಸ್ಥರೇ ಏನಂತಂದ್ರೆ ಈ ಮನೆಯನ್ನ ಕಳೆದುಕೊಂಡವರಿಗೆ ಏನಂತಂದ್ರೆ ಆಹಾರ ಮತ್ತು ವಸತಿಗೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿರುವಂತದ್ದು. ಮತ್ತೊಂದ್ ಕಡೆ ಏನಂತಂದ್ರೆ ಇಡೀ ಏನು ಗ್ರಾಮದಲ್ಲಿ ಭಯದ ವಾತಾವರಣ ನಿರ್ಮಾಣ ಆಗಿತ್ತು. ಯಾಕಂತಂದ್ರೆ ಒಂದಾ ತದಾದ ನಂತರ ಒಂದು ಈ ರೀತಿಯಾಗಿ ಮನೆಗಳಿಗೆ ಬೆಂಕಿ ವ್ಯಾಪಿಸ್ತಾ ಇರೋದ್ರಿಂದ ಬಹಳಷ್ಟು ಆತಂಕಕ್ಕೀಡಾಗಿದ್ರು. ಈ ಹಿನ್ನೆಲೆಯಲ್ಲಿ ಇಡೀ ಏನಂತಂದ್ರೆ ಗ್ರಾಮಸ್ಥರು ರಾತ್ರಿ ಇಡೀ ಏನಂತಂದ್ರೆ ಇದಕ್ಕೆ ಹೆದರಿಕೊಂಡು ಮನೆ ಹೊರಗಡೆ ಏನಂತಂದ್ರೆ ಕಾಲ ಕಳಿಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಏನಂತಂದ್ರೆ ತಾತ್ಕಾಲಿಕವಾಗಿ ಸಂಪೂರ್ಣವಾಗಿ ಏನು ಮನೆಗೆ ಆವರಿಸಿರುವಂತಹ ಬೆಂಕಿಯ ನಂದಿಸಿರೋದ್ರಿಂದ ಜನರು ಏನಂತಂದ್ರೆ ನಿಟ್ಟುಸಿರು ಬಿಟ್ಟಿರುವಂತದ್ದು.
ಓಕೆ
ಇನ್ನು ಎರಡು ಗಂಟೆಗಳ ಮಾತ್ರ.
ರೈಟ್ ಶ್ರೀಕಾಂತ್, ಮಾತನಾಡ್ತೀನಿ ಮತ್ತೆ ನಿಮ್ಮನ್ನ. ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲಿಕ್ಕೆ ಸ್ಥಳೀಯರಾದ ಸೋಮಶೇಖರ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ಸೋಮಶೇಖರ್ ಅವರೇ, ತಾವು ಕೂಡ ಸ್ಥಳದಲ್ಲಿ ಇದ್ದೀರಿ ಅನ್ಕೊಳ್ತೀವಿ. ಬೆಂಕಿ ಹತೋಟಿಗೆ ಬರ್ತಿದ್ಯಾ, ಹೇಗಿದೆ ಪರಿಸ್ಥಿತಿ ಅಲ್ಲಿ ಅಂತ ಹೇಳಿ?
ಹೌದು ಸರ್. ಇವಾಗ ಸ್ವಲ್ಪ ಬೆಂಕಿ ನಿಯಂತ್ರಣಕ್ಕೆ ಬಂತ ಬಂದಿದೆ ಮೇಡಮ್.
ಓಕೆ.
ಆಮೇಲೆ ಇದು ಇಲ್ಲಿ ಸ್ಥಳ ತಹಸೀಲ್ದಾರ್ ಅವರು ಬಂದಿದ್ದಾರೆ ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವಾಗ ಸಾಕಷ್ಟು ಮನೆಗಳು ಸುಟ್ಟಿದಾವೆ, ಅವಿನ ಕೌಂಟ್ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಸಾಕಷ್ಟು ಹೊಟ್ಟಿನ ಮಣವಿ, ಕಣಕಿ ಬಣವಿ ಎಲ್ಲ ಸುಟ್ಟೋಗಿದಾವ್ರಿ. ಹಲೋ
ಅಂತ ಹೇಳಿ ತಮ್ಮ ಗಮನಕ್ಕೆ ಬಂದಾಗ
ಹಲೋ ಹಲೋ ಹೇಳಿ.
ಹೇಗಾಯ್ತು ಈ ಅಗ್ನಿ ಆಕಸ್ಮಿಕ ಹೇಗಾಯ್ತು ಅಂತ ಹೇಳಿ ತಮ್ಮ ಗಮನಕ್ಕೆ ಬಂದ ಹಾಗೆ?
ಅದೇನು ಗೊತ್ತಾಗ್ತಾನೆ ಇಲ್ಲ ಮೇಡಮ್, ಅದು ಎಲ್ಲೋ ಬಂದಿದ್ದದು ಗೊತ್ತಾಗ್ತಾನೆ ಇಲ್ಲ, ಅದು ಎಲ್ಲಿಂದ ಬಂದಿದೆ ಏನಂತ. ಒಟ್ಟು ಅಗ್ನಿ ಅವಘಡ ಆಗಿದೆ.
ಓಕೆ. ಅಗ್ನಿಶಾಮಕ ದಳದವರು ಟೈಮಿಗೆ ಕರೆಕ್ಟಾಗಿ ರೀಚ್ ಆದ್ರ, ಎಷ್ಟು ಜನ ಕಾರ್ಯಾಚರಣೆಯಲ್ಲಿ ತೊಡಗಿದ್ದಾರೆ ಅಂತ ಹೇಳಿ ಇಷ್ಟು ಹೊತ್ತಾದ್ರೂ ಯಾಕೆ?
ಇಲ್ಲಿ ಹೆಚ್ಚು ಕಡಿಮೆ ಒಂದು ಒಂದು ಹತ್ತರಿಂದ ಹನ್ನೆರಡು ಫೈರ್ ಸ್ಟೇಷನ್ ಕೆಲಸ ಮಾಡಾಕ್ತಿದ್ದಾರೆ ಅವರು.
ಹಾ
ಫುಲ್ ಲೇಟ್ ನೈಟ್ ಮಟನೂ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತೆ ಹೇಳಿ ಮೇಡಮ್.
ಇನ್ ಜನರಿಗೆ ಅಂದ್ರೆ ಸಾಕಷ್ಟು ಕುಟುಂಬಗಳಿಗೆ ಬೀದಿ ಪಾಲಾಗಿದೆ ಅಂತ ಹೇಳಿ ಮನೆಗಳೆಲ್ಲ ಸುಟ್ಟು ಹೋಗಿರೋದ್ರಿಂದ ಅವ್ರಿಗೆಲ್ಲ ಯಾವ ತರ ವ್ಯವಸ್ಥೆ ಮಾಡ್ಕೊಡ್ಲಾಗಿದೆ ಅಂತ?
ಹೌದೌದು, ಅವ್ರಿಗೆ ಅಲ್ಲಿ ಸ್ಕೂಲ್ ಒಳಗಡೆ ವ್ಯವಸ್ಥೆ ಮಾಡಿದ್ದಾರೆ ಮೇಡಮ್, ಊಟಕ್ಕೆ, ಆಮೇಲೆ ಅವ್ರಿಗೆ ಮಲ್ಕೊಳ್ಳೋಕೆ ಅದೆಲ್ಲ ವ್ಯವಸ್ಥೆ ಮಾಡಿದೆ.
ಹ್ಮ್ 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 ಬೇರೆ ಯಾರಿಗೂ ಏನು ಅಪಾಯ ಆಗಿಲ್ಲ ಅಲ್ಲ ಸರ್, ಎಲ್ಲ ಸೇಫ್ ಆಗಿದ್ದಾರೆ?
ಇಲ್ಲ ಇಲ್ಲ, ಪ್ರಾಣ ಅಂತೂ ಏನಾಗಿಲ್ಲ, ಆದ್ರೆ ದನಕರುಗಳು ಸ್ವಲ್ಪ ಸತ್ತಾವ.
ಹಾ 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 ಎಷ್ಟು ಏನು ಅಂತ ಏನಾದರೂ ಗೊತ್ತಾಗಿದೆಯಾ?
ಅದೇ ಕೌಂಟ್ ಸಿಗ್ತಾನೆ ಇಲ್ಲ ಮೇಡಮ್. ಅವು ಅಲ್ಲೊಂದು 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 ಹೋಗಿ ಹೋಗಿ ಸುಟ್ಕೊಂಡು ಸುಟ್ಕೊಂಡು ಹೋಗಿ ಸತ್ತಾರು, ಎಲ್ಲೆಲ್ಲಿ ಗೊತ್ತಾಗಿಲ್ಲ.
ಓಕೆ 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 ಏನು ಹೇಳ್ತಿದ್ದಾರೆ ಸರ್ ಅಗ್ನಿಶಾಮಕ ದಳದವ್ರು, ಎಷ್ಟೊತ್ತಾಗ್ಬೋದು ಅಂತ ಪೂರ್ತಿ ಬೆಂಕಿ ಆರ್ಸೋಕೆ?
ಅದು ಏನಾಗಿದೆ ಅಂದ್ರೆ ಹೊಟ್ಟಿನ ಬಣವಿ ಕಣಕಿ ಬಣಿಗೆ ಬೆಂಕಿ ಹತ್ತಿದೆ ಅಲ್ರಿ, ಅದು ಒಳಗಡೆ ಬೆಂಕಿ ಹಾಗೆ ಇದೆ.
ಹಾಂ ಹಾಂ
ಇವಾಗ ಮತ್ತೆ ಒಂದೆರಡು ಜೆ ಸಿ ಬಿ ಬಂದು ಅದನ್ನ ಇದು ಮಾಡಿ ನೀರ್ ಹಾಕ್ಲಿಕ್ಕೆ.
Okay okay.
ರೈಟ್ ಸರ್, ಧನ್ಯವಾದ ಟಿವಿ ನೈನ್ ಜೊತೆ ಮಾತನಾಡೋದಕ್ಕೆ. ಇದು ಸ್ಥಳೀಯ ಸೋಮಶೇಖರ್ ಅವರು ಟಿವಿ ನೈನ್ಗೆ ನೀಡಿದ ಪ್ರತಿಕ್ರಿಯೆ. ಯಾಕಾಗಿ ಈ ರೀತಿಯ ಒಂದು ಅನಾಹುತ ಸಂಭವಿಸ್ತು ಅನ್ನೋ ಬಗ್ಗೆ ಇನ್ನೂ ಕೂಡ ನಿಖರವಾಗಿ ಮಾಹಿತಿ ಲಭ್ಯವಾಗ್ತಾ ಇಲ್ಲ. ಆದರೆ ಸಾಕಷ್ಟು ಪ್ರಮಾಣದಲ್ಲಿ ಬೆಂಕಿ ವ್ಯಾಪಿಸಿರೋದ್ರಿಂದ, ಅದರಲ್ಲೂ ಕೂಡ ಬಣವೆಗಳಿಗೆ ಬೆಂಕಿ ವ್ಯಾಪಿಸಿರೋದ್ರಿಂದಾಗಿ ಅದನ್ನ ಸಂಪೂರ್ಣವಾಗಿ ನಂದಿಸೋಕೆ ಸಾಕಷ್ಟು ಕಷ್ಟ ಕಷ್ಟಕರವಾಗ್ತಿದೆ ಅಂತ ಹೇಳಿ. ಅದೃಷ್ಟವಶಾತ್ ಯಾವುದೇ ಜನರ ಪ್ರಾಣಹಾನಿ ಆಗದೆ ಇದ್ರೂ ಕೂಡ ದುರಂತ ಅಂತಂದ್ರೆ ಮೂಕ ಪ್ರಾಣಿಗಳು ಬಲಿಯಾಗಿವೆ ಬೆಂಕಿಗೆ ಅಂತ ಹೇಳಿ. ಇನ್ನು ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದ್ರಿಂದ ಇಪ್ಪತ್ತು ಇಪ್ಪತ್ತೈದು ಕುಟುಂಬಗಳು ಇದೀಗ ಬೀದಿ ಪಾಲಾಗಿರುವುದು. ಸದ್ಯಕ್ಕೆ ಶಾಲೆಯೊಂದರಲ್ಲಿ ಅವರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ ಅಂತ ಹೇಳಿ ಈಗಾಗಲೇ ಅಗ್ನಿಶಾಮಕ ದಳದ ಸಾಕಷ್ಟು ಮಂದಿ ಸಿಬ್ಬಂದಿ ಸ್ಥಳದಲ್ಲೇ ಮುಕಾಂ ಹೂಡಿದ್ದಾರೆ. ಬೆಂಕಿಯನ್ನ ನಂದಿಸೋಕೆ ಶತಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಸಂಪೂರ್ಣವಾಗಿ ಬೆಂಕಿಯನ್ನ ನಂದಿಸೋಕೆ ಸಾಧ್ಯವಾಗ್ತಾ ಇಲ್ಲ. ಮನೆ ಭಾಗಗಳಿಗೇನು ಬೆಂಕಿ ಹೊತ್ತಿತ್ತು ಅದನ್ನ ಸಂಪೂರ್ಣವಾಗಿ ನಂದಿಸಲಾಗಿದೆ. ಆದ್ರೆ ಹುಲ್ಲಿನ ಬವಣೆಗಳಿಗೆ ಹತ್ತಿದ್ದ ಬೆಂಕಿಯನ್ನ ಇನ್ನು ಕೂಡ ನಿಯಂತ್ರಣಕ್ಕೆ ತರಲಿಕ್ಕೆ ಸಾಧ್ಯವಾಗ್ತಿಲ್ಲ ಅನ್ನೋದು. ಹದಿನಾಲ್ಕು ತಾಸುಗಳಿಂದ ನಿರಂತರವಾಗಿ ಈ ಒಂದು ಬೆಂಕಿಯನ್ನ ಆರಿಸುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಆದ್ರೂ ಕೂಡ ಆ ಒಂದು ಕಾರ್ಯಾಚರಣೆ ಸಂಪೂರ್ಣವಾಗಿ ಮುಕ್ತಾಯಗೊಳಿಸಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳಿ. ಇನ್ನು ಸ್ಥಳೀಯರ ಮಾಹಿತಿ ಪ್ರಕಾರ ಇದೀಗ ಮತ್ತಷ್ಟು ಜೆಸಿಬಿ ಹಾಗೆ ಅಗ್ನಿಶಾಮಕ ವಾಹನಗಳನ್ನ ಸ್ಥಳಕ್ಕೆ ತರಿಸ್ಕೊಳ್ಳಲಾಗ್ತಾ ಇದೆ. ಸಂಪೂರ್ಣವಾಗಿ ಬೆಂಕಿಯನ್ನ ನಂದಿಸುವ ಪ್ರಯತ್ನವನ್ನ ಕೂಡ ಮಾಡಲಾಗ್ತಾ ಇದೆ. ಹದಿನಾಲ್ಕು ಗಂಟೆಗಳ ಕಾರ್ಯಾಚರಣೆ, ಇಪ್ಪತ್ತು ಮನೆಗಳು, ಇಪ್ಪತ್ತೈದು ಬಣವೆಗಳು, ಹದಿನಾಲ್ಕಕ್ಕೂ ಹೆಚ್ಚು ಜಾನುವಾರುಗಳು ಸುಟ್ಟು ಕರಕಲಾಗಿರುವ ಘಟನೆಯದು belagavi ಜಿಲ್ಲೆ ಸವದತ್ತಿ ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ ನಡೆದಿದೆ. ಇನ್ನು ಕೂಡ ಬೆಂಕಿಯನ್ನ ನಂದಿಸುವ ಕಾರ್ಯಾಚರಣೆ ಮುಂದುವರೆದಿದೆ.